ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ಪೋಷಕರೇ, the personality is what fragrance is to flower. ವ್ಯಕ್ತಿತ್ವ ಅಂತ ಹೇಳಿದರೆ ಹೂವಿನ ಸುವಾಸನೆ ಇದ್ದಂತೆ. ಹೂವಿನ ಸುವಾಸನೆಯನ್ನು ನಾವು ಫೀಲ್ ಮಾಡಬೇಕಾಗ್ತದೆ. ಕೆಲವೊಂದು ವ್ಯಕ್ತಿಗಳನ್ನು ನಾವು ಲೆಜೆಂಡ್ ಅಥವಾ ಅಪ್ರತಿಮ ಸಾಧಕರು ಅಂತ ಹೇಳ್ತೇವೆ, ಪರಿಗಣಿಸುವುದುಂಟು.
ಉದಾಹರಣೆಗೆ ಮದರ್ ತೆರೇಸರ್ ಅಂತ ಹೇಳಿದರೆ ಸೇವೆ, ಮಹಾತ್ಮ ಗಾಂಧೀಜಿಯವರಂತ ಹೇಳಿದರೆ ಶಾಂತಿ ಮತ್ತು ಅಹಿಂಸೆ, ಹಾಗೆಯೇ ಸ್ವಾಮಿ ವಿವೇಕಾನಂದರಂತ ಹೇಳಿದರೆ ಆಧ್ಯಾತ್ಮಿಕತೆ ಮತ್ತು ಸೌಹಾರ್ದತೆ. ಪ್ರತಿಯೊಂದು ವ್ಯಕ್ತಿಯಲ್ಲೂ ಕೂಡ ಅವರದೇ ಆದಂಥ ವಿಶಿಷ್ಟ ಗುಣಗಳಿದೆ. ಸಮಾಜದಲ್ಲಿ ನಾವು ಮಾತನಾಡುವ ಭಾಷೆಯಾಗಿರ್ಬೋದು, ಅಥವಾ ನಾವು ಮಾತನಾಡುವ ನುಡಿಯಾಗಿರ್ಬೋದು, ಅಥವಾ ನಾವು ನಡೆದುಕೊಳ್ಳುವ ನಡತೆ ಆಗಿರ್ಬೋದು, ಅದೆಲ್ಲ ರೂಪಿಸುವುದೇ ನಮ್ಮ ವ್ಯಕ್ತಿತ್ವ. ಈ ವ್ಯಕ್ತಿತ್ವ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಶಾರೀರಿಕ ಆರೋಗ್ಯ. ನಾವು ಆರೋಗ್ಯವಂತರಾಗಿದ್ದರೆ ಯಾವುದನ್ನು ಕೂಡ ಸಾಧನೆ ಮಾಡ್ಬೋದು, ಏನನ್ನು ಕೂಡ ಮಾಡ್ಬೋದು. ಎರಡನೇದಾಗಿ ಮಾನಸಿಕತೆ, ಅಂದರೆ ನಮ್ಮ ಮೈಂಡ್, ನಮ್ಮ ಮನಸ್ಸು. ನಮ್ಮ ಮನಸ್ಸನ್ನು ಆದಷ್ಟು ನಾವು ನಿಯಂತ್ರಣದಲ್ಲಿಟ್ಕೊಳ್ಬೇಕು. ಮೂರನೇದಾಗಿ ಆಧ್ಯಾತ್ಮಿಕತೆ. ಆಧ್ಯಾತ್ಮಿಕತೆ ಅಂತ ಹೇಳಿದರೆ ಕೇವಲ ಭಜನೆ ಅಲ್ಲ, ನಾವು ನಂಬಿರುವಂತಹ ಒಂದು ಶಕ್ತಿ ಅಥವಾ ಪ್ರಕೃತಿಯ ಮೇಲೆ ಅಪಾರವಾದಂತಹ ನಂಬಿಕೆ ಅಥವಾ ನಮಗೆ ಶ್ರದ್ಧೆ ಇರಬೇಕು. ಅದೇ ರೀತಿಯಲ್ಲಿ ಈ ವ್ಯಕ್ತಿತ್ವ ಎಂಬುದು ಪರಿಪೂರ್ಣವಾಗಬೇಕಾದ್ರೆ ಬೌದ್ಧಿಕತೆ ಬಹಳ ಮುಖ್ಯವಾದುದು. ನಾವು ಯುನೀಕ್ ಆಗಿರಬೇಕು ಅಥವಾ ಥಿಂಕ್ ಬಿಗ್, ಅಂದರೆ low thinking is a crime ಅಂತ ಹೇಳ್ತಾರೆ ಜವಾಹರ್ಲಾಲ್ ನೆಹರೂರವರು. ನಾವು ದೊಡ್ಡದಾಗಿ ಆಲೋಚನೆ ಮಾಡಬೇಕು. ನಮ್ಮ ಈ ಬೌದ್ಧಿಕತೆ ಬೆಳವಣಿಗೆಯಲ್ಲಿ ಶಿಕ್ಷಣದ ಪಾತ್ರ ಮುಖ್ಯವಾದುದು. ನಮ್ಮ ವ್ಯಕ್ತಿತ್ವ ಪರಿಪೂರ್ಣವಾಗಬೇಕಾದರೂ ಕೂಡ ಶಿಕ್ಷಣ ಬಹಳ ಮುಖ್ಯ. ಹಾಗಾಗಿ ಸರ್ವಪಳ್ಳಿ ರಾಧಾಕೃಷ್ಣರು ಒಂದು ಮಾತನ್ನು ಹೇಳಿದ್ದಾರೆ, ವ್ಯಕ್ತಿಯ ಒಂದು ಜನ್ಮ ತಾಯಿಯಿಂದ ಪಡೆದರೆ ಇನ್ನೊಂದು ಜನ್ಮ ಶಿಕ್ಷಣದಿಂದ ಅಂತ. ನಮ್ಮ ವ್ಯಕ್ತಿತ್ವ ನಿಜವಾಗ್ಲೂ ಪರಿಪೂರ್ಣವಾಗಬೇಕಾದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಶಿಕ್ಷಣದಿಂದ ಈ ಸರಿ ತಪ್ಪುಗಳ ಬಗ್ಗೆ, ಯಾವುದು ಸರಿ ತಪ್ಪುಗಳ ಬಗ್ಗೆ ಬೆಳೆಸುವುದೇ ಒಂದು ಶಿಕ್ಷಣ. ಶಿಕ್ಷಣ ಮತ್ತು ಸಾಕ್ಷರತೆಯಲ್ಲಿ ವ್ಯತ್ಯಾಸ ಇದೆ. ನಾವೆಲ್ಲರೂ ಸಾಕ್ಷರತರಾಗಿರ್ಬೋದು, ಆದರೆ ಈ ಶಿಕ್ಷಣ, ಇಂದಿನ ಶಿಕ್ಷಣ ಪದ್ಧತಿಯಲ್ಲಿ ಈ ನಾವು ಎಜುಕೇಟ್ ಆಗುವುದರಲ್ಲಿ ಸ್ವಲ್ಪ ಎಡವಿದೆ ಅಂತ ನನ್ನ ಭಾವನೆ ಇವತ್ತಿನ ಆಧುನಿಕ ಶಿಕ್ಷಣದಲ್ಲಿ.
ಹಿಂದೆ ಮಹಾನ್ ಸಮಾಜ ಸುಧಾರಕರಾದ ಬ್ರಹ್ಮಶ್ರೀ ನಾರಾಯಣ ಗುರುಗಳವರವರು ಈ ಸಮಾಜ ಬದಲಾಗಬೇಕು, ಜನರಲ್ಲಿ ಸ್ವಜಾಗ್ರತೆ ಮೂಡಬೇಕು ಎನ್ನುವ ಕಾರಣಕ್ಕಾಗಿ ಶಿಕ್ಷಣಕ್ಕೆ ಬಹಳ ಒತ್ತನ್ನು ನೀಡಿದವರು. ಹಾಗಾಗಿ 1903ರಲ್ಲಿ SNDP ಅಂತ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಎಲ್ಲ ವರ್ಗದವರು ಕೂಡ ಸುಲಭ ರೀತಿಯಲ್ಲಿ ಪ್ರಾಥಮಿಕ, ಮಾಧ್ಯಮಿಕ, ಕೈಗಾರಿಕಾ ಶಿಕ್ಷಣ ಪಡೆಯುವಲ್ಲಿ ಯಶಸ್ವಿ ಹೊಂದಿದರು. ಅವರ ಪ್ರಕಾರ ಕೇರಳದ ಒಂದು ಸ್ವಾಭಿಮಾನಿ ಭಾಷೆಯಾಗಿ ಮಲಯಾಳಿ, ಜನರಿಗೆ ಈ ವೇದಗಳ ಬಗ್ಗೆ ಅಥವಾ ಮಂತ್ರಗಳ ಬಗ್ಗೆ ಅರಿವು ಮೂಡಿಸಲು ಸಂಸ್ಕೃತ ಭಾಷೆ ಹಾಗೂ ಜಾಗತಿಕ ಜ್ಞಾನಕ್ಕಾಗಿ ಆಂಗ್ಲ ಭಾಷೆ, ಈ ರೀತಿಯಲ್ಲಿ ತ್ರಿಭಾಷೆಗೆ ಬಹಳ ಪ್ರಾಮುಖ್ಯತೆ ಅಥವಾ ಜಾಗೃತಿ ಕೊಟ್ಟವರು ಅಂತ ಹೇಳಿದರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳವರು. ಅಂದರೆ ಅವರ ಪ್ರಕಾರ ಶಿಕ್ಷಣವನ್ನು ಮಾತೃಭಾಷೆಯಿಂದ ಪಡೆಯಿರಿ, ನಿಮಗೆ ಯಾವುದಾದ್ರೂ ಈ ವೇದಗಳ ಬಗ್ಗೆ ಅಥವಾ ಮಂತ್ರಗಳ ಬಗ್ಗೆ ಅರಿವು ಮೂಡಿಸಲಿಕ್ಕೋಸ್ಕರ ಸಂಸ್ಕೃತ ಭಾಷೆಯ ಅರಿವಿರಲಿ. ಅದೇ ರೀತಿ ಸಂತನಾಗಿದ್ದರೂ ಕೂಡ ಯಾವುದೇ ಆಂಗ್ಲ ಭಾಷೆಯ ಬಗ್ಗೆ ಯಾವುದೇ ಮಡಿವಂತಿಕೆ ಅವರಲ್ಲಿ ಇರಲಿಲ್ಲ. ಅವರ ಒಂದೇ ಸಂದೇಶ ಇದ್ದದ್ದು ಶಿಕ್ಷಣ ಪಡೆಯಿರಿ, ಶಿಕ್ಷಣ ಪಡೆದು ಸ್ವತಂತ್ರರಾಗಿರಿ, ಬಲಿಷ್ಠರಾಗಿರಿ ಅಂತ. ಪ್ರತಿಯೊಂದು ಅವರ ಸಂದೇಶದಲ್ಲಿದ್ದದ್ದು ಅದೇ, ಎಲ್ಲರೂ ಶಿಕ್ಷಣವನ್ನು ಪಡಿಬೇಕು ಅಂತ. ಕೊನೆಯಲ್ಲಿ ನಾವು ಜೀವನದಲ್ಲಿ ಮೌಲ್ಯಗಳನ್ನು ಬೆಳೆಸಬೇಕು ಅಥವಾ ಗುರು ಹಿರಿಯರಿಗೆ ಒಂದು ಗೌರವ ಕೊಡುವಂತಹ ಒಂದು ಆ ಸಂಸ್ಕಾರ ನಮ್ಮಲ್ಲಿ ಇರಬೇಕು. ಅದೇ ರೀತಿ ಒಂದು ಆದರ್ಶ ವ್ಯಕ್ತಿಗಳಾಗಬೇಕು. ಇದೆಲ್ಲವೂ ಒಂದು ಸಿಗಬೇಕಾದ್ರೆ ಇಂದಿನ ಶಿಕ್ಷಣ ಸಂಸ್ಥೆಯಲ್ಲಿ ಈ ವಿಷಯದ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನವರಿಕೆ ಮೂಡುವಂತಹ ಕಾರ್ಯ ನಮ್ಮಿಂದಾಗಬೇಕು. ಸಂಸ್ಕಾರ, ಅದೇ ರೀತಿ ನಮ್ಮ ಸಂಸ್ಕೃತಿಯ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವಂಥ ಕಾರ್ಯ ನಾವೆಲ್ಲ ಮಾಡಬೇಕು ಎನ್ನುವುದು ನನ್ನ ಭಾವನೆ.